Friends, welcome back. ನಮ್ಮಮ್ಮ ಬಂದರು. ನಮ್ಮಮ್ಮ ಬಂದು ನಮ್ಮ ಪಾಪುಗೆ ಬಿಸ್ಕೆಟ್ ತಂದು ಕೊಟ್ಟು ಇವಾಗ ಲೇಸ್ ತರಕ್ಕೆ ಹೋಗಿದ್ದಾರೆ. ಇನ್ನು ನಮ್ಮಮ್ಮ ಫ್ರೆಶ್ ಆಫ್ ಆಗಿಲ್ಲ, ಇವಾಗ ಫ್ರೆಶ್ ಅಪ್ ಆಗ್ತಾರೆ. ನೋಡಿ, ಇಲ್ಲಿ ಬಾಳೆ ಎಲೆ ಎಲ್ಲ ಕೊಯ್ಕೊಂಬಂದಿಟ್ಟಿದ್ದಾರೆ. ಶಾವಿಗೆ ತರಕ್ಕೆ ಹೋಗಿದ್ದಾರೆ. ಯಾವಾಗಲೂ ನಾವು ವರ್ಷ ವರ್ಷ ನಾಗರ ಪಂಚಮಿಗೆ ಒಬ್ಬಟ್ಟು ಮಾಡ್ತಿದ್ವಿ. ಬಟ್ ಈ ವರ್ಷ ಸೊ ಫ್ರೈಡೇ ಮಾಡ್ತೀವಲ್ವ ಮತ್ತೆ, ಸೊ ಹಾಗಾಗಿ ಬೇರೆ ಥರ ಸಿಹಿ ಐಟಮ್ ಮಾಡೋಣ ಅಂತ. ಎರಡು ಸ್ವೀಟ್ ಆದರೆ ಚೆನ್ನಾಗಿ ಅನಿಸಲ್ಲ, ಸೊ ಹಾಗಾಗಿ ಸ್ವೀಟ್ ಇದ್ದರೆ ಚೆನ್ನಾಗಿ ಅನಿಸಲ್ಲ, ಸೊ ಹಾಗಾಗಿ ಪಾಯಸ ಮಾಡ್ತಿದ್ದಾರೆ. ನಮ್ಮಮ್ಮ ಒಬ್ಬಟ್ಟು ಮಾಡ್ತೀನಿ ಅಂತೂ ಬೇಡ, ಪಾಯಸ ಮಾಡಮ್ಮ ಅಂತ ಅಂದೆ. ಸೊ ಇದು ರಿಯಾಲಿಟಿ. ಓಕೆ, ಸೊ ಬರ್ತಾರೆ ಈಗ ನೋಡಿ, ಅಲ್ಲಿ ನಮ್ಮ ಅಪ್ಪ ನಮ್ಮಮ್ಮ ಇಬ್ಬರು ಎಂಟ್ರಿ ಆಗ್ತಾರೆ. ಓಕೆ, ಆಮೇಲೆ ನಿಮಗೆ vlog continue ಮಾಡ್ತೀನಿ. ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಈಗ ಟೈಮ್ ಬಂದು 5 ಗಂಟೆ. ನಮ್ಮನೇಲಿ ನಾಗರ ಪಂಚಮಿ ಫಸ್ಟೆಲ್ಲ ನಾವು ಹುತ್ತಕ್ಕೆ ಹೋಗಿ ಹಾಲು ಬಿಡ್ತಾ ಇದ್ವಿ. ಅಂದರೆ ಹುತ್ತಕ್ಕೆ ಅಂದರೆ ನಿಜವಾಗ್ಲೂ ಹುತ್ತ ಬೆಳೆದಿರುತ್ತೆ ಅಲ್ವಾ, ಮಣ್ಣಲ್ಲೆಲ್ಲ ಬೆಳೆದಿರುತ್ತಲ್ಲ, ಅಲ್ಲಿ ಮಾಡ್ತಾಯಿದ್ವಿ. ಅದು ಅಲ್ಲಾದಮೇಲೆ ನಾಗರ ಕಲ್ಲಿಗೆ ಹೋಗಿ ಮಾಡ್ತಾಯಿದ್ವಿ. ಸೊ ಈಗ ಒಂದು 4 ಇಯರ್ಸ್ 5 ಇಯರ್ಸಿಂದ ಬೆಳ್ಳಿ ನಾಗಪ್ಪಂಗೆ ಬಿಡ್ತೀವಿ. ತೋರಿಸ್ತೀನಿ ನಿಮಗೆ, ಓಕೆನಾ? ಓಕೆ, ಆಮೇಲೆ ಸಿಗ್ತೀನಿ, ಬಾಯ್. ಫ್ರೆಂಡ್ಸ್, ಇವಾಗ ನಮ್ಮ ಅಜ್ಜಿ ದೇವ್ರ ಪೂಜೆ ಮಾಡೋಕೆ ಬಂದಿದ್ದಾರೆ. ಫೈನಲಿ ಎಲ್ಲ ಆಯಿತು. ಇಲ್ಲಿ ನಮ್ಮ ಬೇಬಿ ಆಟ ಆಡ್ತಿದ್ದಾಳೆ. ಎಡಿಟ್ ಮಾಡ್ಬೇಕಾದ್ರೆ ಅವಳ ಸೌಂಡ್ ಕೇಳಿಸುತ್ತೆ. ಹಾಂ, ಓಕೆ, ತೋರಿಸ್ತೀನಿ. ಅವಳ ಹತ್ರ ಒಂದು ಗೊಂಬೆ ಇದೆ, ಅದನ್ನು ತೋರಿಸು ಅಂತ. ಸೊ ಇವಾಗ ಪೂಜೆ ಸ್ಟಾರ್ಟ್ ಆಗಿದೆ ನೋಡಿ. ಇಲ್ಲಿ ನಾನು ಸಂಜೆ ಆಗಿದೆ. ಇವತ್ತು ಫಾರ್ the first time ಜಡೆ ಹಾಕಿದ್ದೀನಿ. ಏನಪ್ಪ? ಹ್ಞೂ, ತೋರಿಸ್ತೀನಿ. ಜಡೆ ಹಾಕಿದ್ದೀನಿ, ಹೇಗೆ ಕಾಣ್ತಿದ್ದೀನಿ ಅಂತ ಕಾಮೆಂಟ್ ಮಾಡಿ. ತುಂಬ ಜನ ಜಡೆ ಹಾಕೊಂಡು ಲೈವ್ ಬನ್ನಿ, ಲೈವ್ ಬನ್ನಿ, ಲೈವ್ ಬನ್ನಿ ಅಂತ ಹೇಳ್ತಿದ್ರೆ, ಬಟ್ ನಾನು ಇವತ್ತು ವೀಡಿಯೋ ಮಾಡಿದ್ದೀನಿ. ನೋಡಿ ಹೇಗೆ ಕಾಣ್ತಿದೆ, ಚೆನ್ನಾಗಿ ಕಾಣ್ತಿದೆ. ಓ ಏ ನಮ್ಮ ಹಾಂ ಅದು ಹಾಂ ಅದು ಹಾಂ. ಫ್ರೆಂಡ್ಸ್, ಇವಾಗ ನಮ್ಮ ಅಜ್ಜಿ ಏನು ಮಾಡ್ತಿದ್ಯಾ? ಏ ಮುಟ್ಟಲ್ಲ, ಏನು ರೆಸಿಪಿ ಮಾಡ್ತಿದ್ಯಾ ಈಗ?
ಉಂಡೆ.
ಉಂಡೆ ಮಾಡ್ತಿದ್ಯಲ್ಲ ನಾಗರ ಪಂಚಮಿಗೆ? ಯಾವ ಉಂಡೆ?
ಯಾವ ಉಂಡೆನ?
ಎಲ್ಲ ತೊಳೆದಿಟ್ಟಿದ್ದು ಸ್ನಾನ ಮಾಡ್ಕೊಂಡು. ಫಸ್ಟು ಸ್ನಾನ ಮಾಡ್ಕೊಂಡೆ ಅಲ್ಲ ಅಜ್ಜಿ ನೀನು ತೊಳೆದಿಕ್ಕದು.
ಮತ್ತೆ
ಇಲ್ಲಿ ಫಸ್ಟು ಎಳ್ಳು ತೊಳೆದು ಇಕ್ಬೇಕು, ಆಮೇಲೆ ಅಕ್ಕಿ ಅಲ್ಲ ಅಜ್ಜಿ, ತೊಳೆದು ಒಣಸಿಕ್ಬೇಕು. ದೇವ್ರ ಎಡೆ ಮಾಡೋಕೆ ಅಷ್ಟೇ ಅಲ್ವಾ ಮಾಡಿರೋದು?
ತಕೊಂಡ.
ಹಾಂ, ಏ ಮುಟ್ಟಲ್ಲ, ಸುಮ್ಮನಿರು.
ಏ
ಸೊ ಗಾಯ್ಸ್, ಒಂದು ಮಿಕ್ಸಿ ಜಾರ್ ತಗೊಳ್ಳಿ. ಅದಕ್ಕೆ ಎಳ್ಳು ಗೊತ್ತಾ, ನಾಗಪ್ಪಂಗೆ ಶ್ರೇಷ್ಠ ಎಳ್ಳು. ಸೊ ಅದು ತುಂಬ ಇಷ್ಟಪಡುತ್ತೆ. ಎಳ್ಳುಂಡೆ ಮಾಡ್ತಾ ಇದ್ದೀವಿ ಫಸ್ಟು. ಸೊ ತಗ ಎಳ್ಳನ್ನ ನೀಟಾಗಿ ತೊಳೆದ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕೋಬೇಕು. ಫ್ರೆಂಡ್ಸ್, ನೆಕ್ಸ್ಟು ಅದು ಎಷ್ಟು ತಗೊಂಡಿರ್ತೀರೋ ಅದ್ರ ಮೇಲೆ ಬೆಲ್ಲ ತಗೊಳ್ಳಿ. ಬೆಲ್ಲ ತಗೊಂಡು ಚೆನ್ನಾಗಿ ಇಲ್ಲಿ ನೋಡಿ ನಮ್ಮ ಅಜ್ಜಿ ಕುಟ್ತೈತೆ, ಈ ರೀತಿ ಕುಟ್ಟಿ.
ಈ ರೀತಿ ಕೊಟ್ಟು ಮಿಕ್ಸಿಗೆ ಹಾಕಬೇಕು. ಅಜ್ಜಿ, ಪುಡಿ ಮಾಡಜ್ಜಿ. ಹಾಂ, ಆಗ್ತಿತ್ತಾ?
ಹಾಕ್ಬಿಟ್ಟೆ.
ಸ್ವಲ್ಪನೇ ತಗೊಂಡಿರೋದು ನಮ್ಮ ಮನೆಗೆ ಅಲ್ಲ ಅಜ್ಜಿ?
ಹ್ಞೂ, ಉತ್ತಪ್ಪಗೆ ಅದಕ್ಕೆ ಒಂದು ಐದು.
ಉತ್ತಪ್ಪಗೆ ಎಷ್ಟು ಬೇಕು? 5.
ಐದು ಆರು ಮಾಡೋಣ.
ಈಗ ಅದಕ್ಕೆ ಒಂಚೂರು ನೀರು ಹಾಕ್ತೀಯ ಅಜ್ಜಿ?
ಇಲ್ಲಪ್ಪ, ನೀರು ಹಾಕಿದ್ರೆ.
ನೀರು ಹಾಕ್ಬಾರ್ದಲ್ಲ, ಹಂಗೆ ರುಬ್ಬಬೇಕು.
ಅಲ್ಲ, ತೊಳೆದಿಕ್ಕಿದ್ನಲ್ಲಿ.
ಹ್ಞೂ, ಅದರಲ್ಲೇ ನೀರಿರುತ್ತೆ ಫ್ರೆಂಡ್ಸ್.
ಮತ್ತು ತಳ್ಳಗೆ ಹಾಕ್ಬಿಡ್ತಿ.
ಈಗ ಅದನ್ನು ಸ್ವಲ್ಪ ನೀರು ಹಾಕ್.
ಬೆಲ್ಲ ಬೆಲ್ಲ ಇತ್ತಲ್ಲ.
ಓ, ಬೆಲ್ಲ ಇರುತ್ತಲ್ಲ, ನೀರು ಹಾಕ್ಬಾರ್ದು, ಅದು ಹಂಗೆ ರುಬ್ಕೋಬೇಕು. ಈ ಎಳ್ಳುಂಡೆ ನಾಗಪ್ಪಂಗೆ ಇಷ್ಟನಾ ಅಜ್ಜಿ?
ಮತ್ತು ಅದೇ ಶ್ರೇಷ್ಠ ನಾಗಪ್ಪಗೆ.
ಹೌದಾ ಅಜ್ಜಿ? ಕಾಳೆಲ್ಲ ನೆನೆ ಹಾಕಿದ್ದ?
ಹ್ಞೂ, ನೆನೆ ಹಾಕಿದ್ದೀನಲ್ಲ ಬೆಳಿಗ್ಗೆ.
ಆಮೇಲೆ ಫ್ರೂಟ್ಸ್ ಎಲ್ಲ, ಸೌತೆಕಾಯಿ ಎಲ್ಲ ಇಷ್ಟ ಅಲ್ಲ ಅಜ್ಜಿ?
ಹ್ಞೂ.
ಸೌತೆಕಾಯಿ.
ಹ್ಞೂ, ಎಲ್ಲ ಐತಲ್ಲ.
ಹ್ಞೂ, ಈಗ ರುಬ್ಬೋದು ಅಷ್ಟೇ. ರುಬ್ಬಾದ್ಮೇಲೆ ಹೆಂಗೆ ಉಂಡೆ ಮಾಡುತ್ತೆ ತೋರಿಸ್ತೀನಿ. ಪೂಜೆ ಯಾರು ಮಾಡೋದು, ನೀನಾ ಅಮ್ಮನ?
ಅದಕ್ಕೆ ಮಾಡಬೇಕು ಅದು.
ನೀನು ಇದು ಮಾಡ್ಕೊಡ್ತೀಯಾ?
ಹ್ಞೂ.
ಝೀ ಅಷ್ಟೇ. ಹುಷಾರು, ಗಟ್ಟಿಗಿಡ್ಕ. ಸಣ್ಣಕ್ಕೆ ಮಾಡ್ಬೇಕಾ ಅಜ್ಜಿ ಇದು?
ಮತ್ತೆ.
ಸಣ್ಣ ಕರಿಬೇಕಲ್ಲ, ಸಣ್ಣ ಕರಿಬೇಕು ಗಾಯ್ಸ್, ಸಣ್ಣ ಕರೀರಿ.
ದಪ್ಪ.
ಫ್ರೆಂಡ್ಸ್ ನೋಡಿ, ಇವಾಗ ಆಗಿದೆ. ಉಂಡೆ ಕಟ್ಟಕ್ಕೆ ಬರ್ಬೇಕಲ್ಲ ಅಜ್ಜಿ?
ನಾನು. ಮತ್ತೆ.
ಹ್ಞೂ, ನಮ್ಮ ಮನೆಗೆ ಇವತ್ತು ಅಡುಗೆ ಫುಲ್ಲು ನಮ್ಮ ಅಜ್ಜಿದೆ. ನೋಡಿ ಫ್ರೆಂಡ್ಸ್, ಈ ರೀತಿ. ಹಾಂ, ನೋಡಿ ಈ ರೀತಿ ಅಲ್ಲ ಅಜ್ಜಿ? ಇದು ನಾಗಪ್ಪಂಗೆ ಇಷ್ಟ ಅಂತನಾ? ಇನ್ನೊಂದು ಬೇಕಾ ಬಿಸ್ಕೆಟು?
ಎಲ್ಲ ತಿನ್ನು, ಬೈತಾಳೆ. ಹ್ಞೂ.
ಊಟ ಪಟ ಮಾಡ, ಬರೀ ಬಿಸ್ಕೆಟು ಚಿಪ್ಸು. ಹಿಂಗಾದ್ಮೇಲೆ ಉಂಡೆ ಅದು ರುಬ್ಬಿಡ್ಕೊಂಡು ಆಮೇಲೆ ಉಂಡೆ ಕಟ್ತಿ. ಈಗ ಉಂಡೆ ಕಟ್ಟಿಡ್ತೀಯಾ
ಹ್ಞೂ.
ಅಜ್ಜಿ? ಅದು ರುಬ್ಕೊಂಬಿಡ್ತೀಯಾ?
ಮತ್ತೆ.
ಎರಡು ರುಬ್ಕೊಂಡು ಇದು ಸಪ್ರೇಟ್ ಅದು ಸಪ್ರೇಟ್ ಅಲ್ಲ ಅಜ್ಜಿ? ನೆನ್ಸಿಡ್ಬೇಕು ಅಲ್ವಾ ಅಜ್ಜಿ? ನೆನ್ಸಿ ಅಂದರೆ ತೊಳೆದು ಒಣ ಹಾಕ್ಬೇಕು.
ಹ್ಞೂ, ಮತ್ತೆ ನಾಗಪ್ಪನ ತೊಳೆದು ಒಣಗಾಕ್ತಾರೆ.
ಓ, ಎಂಜಲಾಗಿತ್ತಲ್ಲ ಅದಕ್ಕ.
ಎಲ್ಲೆಲ್ಲ ಒಟ್ಟಿನ ತೊಳಿಬೇಕದು.
ಹ್ಞೂ, ಅದಕ್ಕೆ ಎಷ್ಟು ಬೇಕಷ್ಟು. ಈಗ ಕೈ ಹುಷಾರು, ಬೆಲ್ಲ. ಇದಕ್ಕೇನಂತಾರೆ ಅಜ್ಜಿ ಬಿಳಿ ಉಂಡಿಗೆ?
ಅದು ಇದೆ.
ಹ್ಞೂ, ಕಪ್ಪು ಉಂಡೆಗೆ ಎಳ್ಳುಂಡೆ, ಅದು ಅಕ್ಕಿ ಉಂಡೆ.
ಹ್ಞೂ.
ಯಾಕೆ ಇನ್ನೊಂದು ಕೊಡ್ತೀನಿ ಕುತ್ಕ. ಸ್ವಲ್ಪ ನೀರು ಹಾಕೊಂಡು ರುಬ್ತಾ ಇದೆ ನಮ್ಮ ಅಜ್ಜಿ, ರುಬ್ಬಾದ್ಮೇಲೆ ಸಿಗ್ತೀನಿ. ನೋಡಿ ಇಲ್ಲಿ ನಮ್ಮನೆ ಬೇಬಿ ಬಿಸ್ಕೆಟು, ಗುಡ್ಡೆ ಬಿಸ್ಕೆಟ್ ಆಯಿತು. ಇವಾಗ ಪಾರ್ಲಾಜಿ ಬಿಸ್ಕೆಟ್ ತಿಂತಾ ಇದೆ. ಚಿಪ್ಸ್ ಖಾಲಿ ಮಾಡ್ತು ಒಂದು. ಆ ಚಿಪ್ಸಿಗೆ ಈ ಒಂದು ಬ್ಯಾಸ್ಲೆಟ್ ಫ್ರೀ ಕೊಟ್ಟಿದ್ರು. ತಿನ್ನೋದು ತಿನ್ನೋದು ತಿನ್ನೋದು, ಬರೀ ತಿನ್ನೋದೇ ಇದ್ರ ಕೆಲಸ. ಗಾಯ್ಸ್ ನೋಡಿ ಇಲ್ಲಿ ಇದು ಅಕ್ಕಿದು ಟಮಟ ಅಲ್ಲ, ಏನಂತಾರೆ ಅಜ್ಜಿ ಇದಕ್ಕೆ?
ಅದು ಟಮಟನೇ ಇದು.
ಟಮಟ. ಹಾಂ, ತೊಳೆದಿಕ್ತೀನಿ.
ಅಮ್ಮ, ಇವೆಲ್ಲ ತೊಳೆದಿಟ್ಬಿಡು. ಅದು ಚೆಲ್ಬೇಡ. ಅದು ಯಾಕಂದರೆ ಸೀಗಾಕ್ಬೇಕು ಮತ್ತು ಅಕ್ಕಿ ಪಕ್ಕಿ ಈಗ.
ಹಾಂ ಸರಿ, ಅದು ಎಳ್ಳಿಂದು. ಈಗ ಎಲ್ಲ ಕ್ಲೀನ್ ಮಾಡ್ಕೊಂತೀಯ ಅಜ್ಜಿ? ಏನು ಮಾಡ್ಕೊಂತೀಯ ಒಳಗೆ?
ಏನು ಮಾಡ್ತಾರಪ್ಪ?
ಅಲ್ಲಿ ಇಕ್ಬಿಡು, ಇಕ್ಕು. ಫ್ಯಾನ್ ಗಾಳಿಗೆ ಒಂದು ಸ್ವಲ್ಪ ಉಂಡೆ.
ನನ್ನ ಮಗಳು.
ಏ, ನಾನು ಅಲ್ಲೇ ಇಟ್ಕೊಂತೀನಿ, ಅವಳೇನು ತಿನ್ನಲ್ಲ. ಹಾಂ, ಅದೆಲ್ಲ ಕ್ಲೀನ್ ಮಾಡೋಣ.
ಅದೆಲ್ಲ ಕ್ಲೀನ್.
ಬೆಲ್ಲ ಎತ್ತಿಕ್ಲಾ?
ಹಾಂ.
ಬೆಲ್ಲ
ಸರಿ.
ಎತ್ತಿಕ್ಬಿಡು ಬೆಲ್ಲ. ದೇವ್ರ ಫೋಟೋ ಎಲ್ಲ ಒರೆಸಿದ್ದ ಬೆಳಗ್ಗೆನೆ.
ಬೆಳಗ್ಗೆ ಕೊಡ್ಸಕ್ಕಮ್ಮ.
ನೋಡಿ, ನಮ್ಮ ಮನೇಲಿ ಪಡ್ಲಿಕ್ಕೆ ಇದೆ. ಏನಜ್ಜಿ?
ಏ, ನನ್ನೇನೆ ಇದು ಮಾಡಿದ್ದೆ ಕಣ.
ನೆನ್ನೆನೆ ಮಾಡಿದ್ದ? ಈಗ ಒಂದ್ಸತಿ ಒರ್ಸ್ಕತಿಯ?
ಒಂಚೂರು ಹಂಗೆ ತೊಳ್ದು ತೊಳ್ದು ಒರೆಸಿ ಒರೆಸಿ ಎಣ್ಣೆ.
ಅದೇ ಸ್ಟೀರಿಂಗ್ ಕೂಡ ಇತ್ತಲ್ಲ, ಏನಾಯ್ತು?
ಆಯ್ತಲ್ಲ.
ಆಯ್ತಾ? ಈಗ ನಮ್ಮ ಅಜ್ಜಿ ದೇವ್ರ ಫೋಟೋ ಎಲ್ಲ ಒರೆಸಿ, ಅರ್ಶಿನ ಕುಂಕುಮ ಹಚ್ಚಿ ಹೂವು ಹೂವು ಇಡೋದು. ಎಲ್ಲ ರೆಡಿ ಮಾಡಿ. ಏನಜ್ಜಿ, ಅಜ್ಜಿ, ಏನದು? ಹ್ಞೂ, ಕವಡೆ. ಬಾ. ಫ್ರೆಂಡ್ಸ್, ಇಲ್ಲಿ ನಮ್ಮ ಬೇಬಿ ಬರೀತಾ ಇದ್ದಾಳೆ. ಫಸ್ಟ್ ಟೈಮು ABCD ಬರಿತೀನಿ ಅಂತ ಬರಿತಾ ಇದ್ದಾಳೆ. ಅಲ್ಲಿ ನಮ್ಮಮ್ಮ ದೇವರಿಗೆ ಹೂವು ಕಟ್ತಾ ಇದ್ದಾರೆ. ಕಾಕಡ ಹೂವು ಬೇರೆಯವ್ರ ಹತ್ರ ತೊಗೊಂಡಿದ್ವಿ ದುಡ್ಡಿಗೆ. ಮೊಗ್ಗು ಮೊಗ್ಗು ತೊಗೊಂಡು ಈ ಥರ ಕಟ್ಟಿದ್ರೆ ನಮಗೆ ಬೆನಿಫಿಟ್. ಡೈರೆಕ್ಟ್ ನಾವು ಹೂವಿನ ಹಾರ ತಗೋತೀವಿ ಅಂದರೆ ಸ್ವಲ್ಪ ದುಡ್ಡು ಕಾಸ್ಟ್ಲಿ ಆಗುತ್ತೆ. ಆ ಕಡೆ ನಮ್ಮ ಅಜ್ಜಿ ಪೂಜೆ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ನಮ್ಮ ಬೇಬಿ ಬರೀತಾ ಇದ್ದಾಳೆ ಫಸ್ಟ್ ಟೈಮು. ಅಲ್ಲಿ ನಮ್ಮಮ್ಮ ಹೂವು ಕಟ್ತಾ ಇದ್ದಾರೆ, ಈ ಕಡೆ ನಮ್ಮ ಅಜ್ಜಿ ಪೂಜೆ ಮಾಡ್ತಾಯಿದ್ದಾರೆ. ಒಬ್ಬರು ಒಂದೊಂದು ಕೆಲಸ ಮಾಡಿದ್ರೆ ಬೇಗ ಆಗುತ್ತೆ ಅಂತ ನಾನು ಆರಾಮ್ಸೆ ಸುಮ್ಮನೆ ಕೂತಿದ್ದೆ, ರೆಸ್ಟ್ ಆಗ್ತಿದ್ದೆ. ಯಾಕೆಂದರೆ ನಾನು ಮಾಡೋಂಥ ಕೆಲಸ ಏನೂ ಇರಲಿಲ್ಲ, ಎಲ್ಲ ಆಗಿತ್ತು ಆಲ್ರೆಡಿ. ದೇವರಿಗೆ ಏನು ಬೇಕೋ ಅದೆಲ್ಲ ಎಡೆ, ಮತ್ತು ನಮ್ಮಮ್ಮ ಹೂವು ಕಟ್ತಾಯಿದ್ರು. ನಮ್ಮ ಆರಾಮ್ಸೆ ಕೂತಿದ್ವಿ ಅಂತಲೇ ಅನ್ಬೋದು. ಆ್ಯಂಡ್ ಈ ವರ್ಷ ನಮ್ಮ ನಾಗರ ಪಂಚಮಿ ಲೇಟೇ ಆಯಿತು, ಏಕೆಂದರೆ ಲಾಸ್ಟ್ ವೀಕ್ ಆಯಿತು. ಅನಾನ ಅಂತೆ.
ಅನನ್ಯನೇ ಯಾರ ಮಗಳು ಅನನ್ಯ? ಅಂಜು ಮಗಳು ಅನ್ಬೇಕು.
ಗುಂಡ, ಅಮ್ಮ ಇಷ್ಟನಾ ಅಪ್ಪ ಇಷ್ಟನಾ? ನೋಡು, ಅಪ್ಪ ಇಷ್ಟ ಅಂತೆ. ಗುಣ, ಬೇಬಿ ಇಷ್ಟನಾ ಅಮ್ಮ ಇಷ್ಟನಾ? ಈಗ ಅಮ್ಮ ಇಷ್ಟ. ನಮ್ಮ ಅಜ್ಜಿ ದೇವರಿಗೆಲ್ಲ ರೆಡಿ ಮಾಡೈತೆ.
ಕಾಯಿನ್ಸ್. ಏನಜ್ಜಿ?
ನಾಗಪೂಜೆ ಬೇರೆ ಬಿಡಬೇಕು.
ಊಟನಾ?
ಹ್ಞೂ, ಇದು ಊಟ ಬಿಡ್ತಾರಾ?
ಹೂವು. ಏ, ಹೂವು ಎಷ್ಟು ಚೆನ್ನಾಗೈತೆ, ಎಷ್ಟು ಚೆನ್ನಾಗಿ ಮುಡಿಸ್ತಾರೆ ಇವತ್ತು. ಭಾಳ ಚೆನ್ನಾಗಿ ಪೂಜೆ ಮಾಡಿದ್ಯಾ ಕಣಜ್ಜಿ.
ಹ್ಞೂ.
ನಾಗಪ್ಪ ಹಿಂಗೆ ಎಷ್ಟು ಚೆನ್ನಾಗಿ ಹೂವು ಮುಡಿಸಿದ್ಯಾ. ಗಾಯ್ಸ್ ನೋಡಿ, ಕಾಣಿಸ್ತಿದ್ಯಾ? ಇದೇ ನಾಗಪ್ಪ. ನಮ್ಮ ಅಜ್ಜಿ ಅಡ್ಡ ಇದೆ, ಕಾಣಿಸಲ್ಲ, ಆಮೇಲೆ ತೋರಿಸ್ತೀನಿ. ನಮ್ಮಮ್ಮ ಇಲ್ಲಿ ಪಾಯಸ. ಯಾಕೆ ಹಾಲು ಮಾಡ್ತಿದ್ಯಾ, ಹಾಲು ಹಾಕ್ತಿದ್ಯಾ ಅಂತ. ನಾಳೆ ಎಲ್ಲ ಫುಲ್ ಕೆಲಸ ನನಗೆ. ಹಾಲು ಪಾಯಸ ಮಾಡ್ತಿದ್ಯಾ ಅಮ್ಮ?
ಸಕ್ಕರೆ ಕೊಡಿಲಿ.
ಪೂಜೆ ರೆಡಿ ಅಜ್ಜಿ?
ಏ, ಇನ್ನು ಫೋಟೋಗಳೆಲ್ಲ ಒರ್ಸ್ಬೇಕವ.
ಮತ್ತು ಇದು ಹೊರಗಡೆ ಫೋಟೋಸಾ?
ಹ್ಞೂ, ಮತ್ತೆ.
ಈ ಫೋಟೋಸ್ ಎಲ್ಲ ಒರೆಸ್ಬೇಕೀಗ ಅಷ್ಟೇ ಅಲ್ಲ ಅಜ್ಜಿ?
ಹ್ಞೂ, ಅವು ಕುರ್ಸಿ ಮತ್ತು ಒಂದೊಂದು ಮಾಡಿ ಒಂದು ಬಿಡಂಗಿಲ್ಲ.
ಎಲ್ಲ ರೆಡಿ ಆಗೈತೆ ನೋಡಿ. ಇದು ನಮ್ಮನೆ ಕಳಶ. ದಿನ ಬೆಳ್ಳಿ ಮುಖೋಡ ಇಟ್ಟು ಪೂಜೆ ಮಾಡುತ್ತೆ ನಮ್ಮ ಅಜ್ಜಿ ಅಲ್ಲ ಅಜ್ಜಿ?
ಅಲ್ಲ, ಇಲ್ಲ, ಐತೆ ಕೆಲಸ.
ಅಲ್ಲಿ ಗೆಜ್ಜೆ ಬತ್ತಿ ಹಾಕಿದಾರಲ್ಲ, ಅದೇ ನಮ್ಮನೆಯ ಬಿಳಿದು ನಾಗರು ದೇವರು, ಬೆಳ್ಳಿದು. ಹಿಂದೆ ಇರೋದು ಬೆಳ್ಳಿದು ಗಣೇಶ, ಪಕ್ಕದಲ್ಲಿ ಆಮೆ, ದೀಪ 4. ಎಲ್ಲ ದೇವರಿಗೂ ಈ ರೀತಿ ಕುಂಕುಮ ಇಟ್ಟು ರೆಡಿ ಮಾಡಿದ್ದಾರೆ ನಮ್ಮನೆಯ ಅಜ್ಜಿ. ನೋಡಿ ಇಷ್ಟೆ.
ಅಂಜು.
ಇಳಿಯ.
ಅಡಿಕೆ ಐತಲ್ಲ ಎಲ್ಲಮ್ಮ?
ಇಲ್ಲೇ ಐತೆ ನೋಡು ಅಡಿಕೆ. ನಾನು ಸುಲ್ಕೊಂಬಂದು ಕೊಟ್ಟಿದ್ದೆ ಅಜ್ಜಿಗೆ. ಫ್ರೆಂಡ್ಸ್, ಫೈನಲಿ ಪೂಜೆ ಆಯಿತು. ಹಾಂ, ವೆರಿ ಗುಡ್. ಪೂಜೆ ಆಯಿತು. ನಮ್ಮಮ್ಮ ಪೂಜೆ ಮಾಡಿದ್ರು, ನಮ್ಮ ಅಣ್ಣ ಮಾಡಿದ್ರು, ನಮ್ಮ ಅಪ್ಪ ಕೂಡ ಮಾಡಿದ್ರು. ಈಗ ಫೈನಲ್ ನಮ್ಮ ಅಜ್ಜಿ ಮಾಡ್ತಾರೆ. ಕೆಳಗಡೆ ಇಟ್ಟಿದ್ದಾರೆ ನಮ್ಮ ತೋರಿಸಿದ್ನಲ್ಲ ಅಕ್ಕ, ಎಳ್ಳಿ ಉಂಡೆ ಮತ್ತು ಅಕ್ಕಿ ಉಂಡೆ, ಸೌತೆಕಾಯಿ ಮತ್ತು ಫ್ರೂಟ್ಸು, ಕಡಲೆಕಾಳು, ಹೆಸ್ರು ಕಾಳು ಇದು. ಮತ್ತು ಇಲ್ಲಿ ನಮ್ಮ ಅಜ್ಜಿ ಇವಾಗ ಹಾಲು ಬಿಡೋಕ್ಕೆ ಹೋಗಿದ್ದಾರೆ, ತೋರಿಸ್ತೀನಿ. ಈ ಕಡೆ ಬಾ ಅಜ್ಜಿ ಅಂತಿದ್ದೀನಿ. ನೋಡಿ, ಆ ರೀತಿ ಬಿಡೋದು ನಮ್ಮ ಕಡೆ. ಇಷ್ಟು ದಿವಸ ನಾವು, ನಾನು ಆಗಲೇ ಹೇಳ್ದಂಗೆ ಹುತ್ತಕ್ಕೆ ಹೋಗ್ಬಿಡ್ತಾಯಿದ್ವಿ. ಈಗ ಒಂದು 5 ವರ್ಷದಿಂದ ಈ ರೀತಿ ಪ್ರಾರಂಭ ಮಾಡಿದ್ದೀವಿ ಫ್ರೆಂಡ್ಸ್. ಓಕೆನಾ? ನೋಡಿ ಇಲ್ಲಿ ಚೆನ್ನಾಗಿದೆಯಾ? ನೀವೆಲ್ಲ ಹೆಂಗೆ ಮಾಡ್ತೀರಾ ನಿಮ್ಮ ಕಡೆ ಅಂತ ತಿಳಿಸಿ. ಯಾಕೆಂದರೆ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ, ಅವರವರ ಊರ ಕಡೆ ಹೆಂಗೆ ಮಾಡ್ತಾರೆ ಹಂಗೆ. ಓಕೆನಾ? ಕೆಲವೊಬ್ಬರು ಗೌರಿ ಹಬ್ದಲ್ಲಿ ಮಾಡ್ತಾರೆ, ಕೆಲವೊಬ್ಬರು ನಾಗರ ಪಂಚಮಿ ದಿವಸನೇ ಮಾಡ್ತಾರೆ, ಕೆಲವೊಬ್ಬರು ಈ ತಿಂಗಳಲ್ಲಿ ಯಾವತ್ತಾದರೂ ಮಾಡ್ತಾರೆ.
ಸೊ ಡಿಪೆಂಡ್ ಆಗಿರುತ್ತೆ, ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಮ್ಮ ಅಜ್ಜಿ ಕರ್ಪೂರ ಬೆಳಗ್ತಿದ್ದಾರೆ, ಹಾಲು ಬಿಟ್ಟು ಪೂಜೆ ಮಾಡಿ ಕರ್ಪೂರ ಬೆಳಗ್ತಿದ್ದಾರೆ. ನೋಡಿ ಗಾಯ್ಸ್, ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ಬಿಟ್ಟೆ, ಬೇಕಿದ್ರೆ ನಾನು ಬಿಡೋದು, ಯಾರು ವಿಡಿಯೋ ಮಾಡಲಿಲ್ಲ ನಮ್ಮ ಮನೆಯಲ್ಲಿ, ಅವರಿಗೆ ಇಷ್ಟ ಇಲ್ಲ ವಿಡಿಯೋ ಎಲ್ಲ ಮಾಡೋಕ್ಕೆ. ಸೊ ಹಾಗಾಗಿ ವಿಡಿಯೋ ಮಾಡಿಲ್ಲ. ಏನಾ ನಂಗೆ ಹೆಂಗೆ ಗೊತ್ತು? ಗಾಯ್ಸ್ ನೋಡಿ, ಊಟಕ್ಕೆ ಅನ್ನ ಮತ್ತು ಹಾಲು ಖೀರು ಮಾಡಿದ್ದಾರೆ. ಅಲ್ಲಿ ಇತ್ಲಾಗೆ ಬಂದು ಪಲ್ಯ, ಗೊಜ್ಜದು, ಇಲ್ಲಿ ಸಾಂಬಾರ್, ತಿಳಿ ಸಾಂಬಾರ್, ಇಲ್ಲಿ ಬೋಟಿ. ಅಯ್ಯೋ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ನಮ್ಮ ಬೇಬಿಗೆ ಫಸ್ಟ್ ಇಲ್ಲಿ ಪಾಯಸ ಕೊಡ್ಬೇಕೀಗ. ಕುಕ್ಕ ಕೊಡ್ತೀನಿ. ಹಾಂ, ತಟ್ಟೆಲ್ ಬೇಡ, ನೋಡ್ತಾ ತಿನ್ನು. ಅಜ್ಜಿ ಆಯ್ತಾ ಹಬ್ಬ? ಹಬ್ಬ ಆಯ್ತಾ? ಊಟ ಮಾಡ್ತಾಯ್ತು ನಮ್ಮ ಅಜ್ಜಿ. ಹಬ್ಬ ಆಯ್ತಾ ಅಜ್ಜಿ? ಹೇಳಜ್ಜಿ ಏನಾರ ಆಯ್ತಾ? ಹೆಂಗಾಯ್ತು? ಚೆನ್ನಾಗಾಯ್ತಾ? ಹಾಂ, ಚಾಪೆ ಎಲ್ಲ ಆಯ್ತು ಅಜ್ಜಿ? ಓಕೆ ಗಾಯ್ಸ್, ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ like, share and comment, subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋಗೆ ವೆಯ್ಟ್ ಮಾಡ್ತೀರಿ. ಬರ್ತೀನಿ. Lots of love, bye.